ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮಗೆ ಬರುವಂತಹ ಅನೇಕ ರೀತಿಯ ಕಾಯಿಲೆಗಳಲ್ಲಿ ಒಂದು ಮಧುಮೇಹ ಅಂತಾರೆ. ಈ ಮಧುಮೇಹಕ್ಕೆ ಔಷಧಿ ಇಲ್ಲ ಅಂತಾರೆ. ಇದೇ ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಅನೇಕ ಗಿಡ ಮರಗಳಿಂದ ಈ ಮಧುಮೇಹ ಮಧುಮೇಹವನ್ನು ನಾವು ತೊಲಗಿಸ್ಬೋದು. ಈ ಒಂದು ಗಿಡದ ಎಲೆಗಳನ್ನು ಶೇಖರಿಸಿಕೊಂಡು ಚೂರ್ಣ ತಯಾರಿಸಿಬಿಟ್ಟು ಆ ಚೂರ್ಣವನ್ನು ಬಿಸಿನೀರಲ್ಲಿ ಒಂದು ಚಮಚ ಹಾಕಿ ಸೇವನೆ ಮಾಡ್ತಾ ಬಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಈ ಮಧುಮೇಹ ಎಂಬುದು ತೊಲಗಿಸ್ಬೋದು ನಾವು. ಇದು ಯಾವುದಂದರೆ ಬಿಲ್ಪತ್ರೆ ಅಂತಾರೆ ಇದನ್ನು, ಬಿಲ್ಲಪತ್ರೆ. ಈ ಬಿಲ್ಲಪತ್ರೆ ಮರದ ಭಾಗಗಳು ಎಲ್ಲನೂ ಔಷಧಿಯುಕ್ತ ಕೂಡಿಕೊಂಡಿರುತ್ತದೆ. ಈ ಒಂದು ಹಣ್ಣು ಸಹ ಮಧುಮೇಹ ಮತ್ತು ರಕ್ತದೊತ್ತಡಕ್ಕಾಗುತ್ತೆ. ಈ ಒಂದು ಎಲೆನೂ ಸಹ ಒಂದಿಷ್ಟು ಶೇಖರಿಸಿಕೊಂಡು ಅದನ್ನು ನೆರಳಲ್ಲಿ ಒಣಗಿಸಿ ಚೂರ್ಣ ಥರ ತಯಾರಿಸಿಕೊಂಡು ಶೇಖರಣೆ ಮಾಡಿ ಅದು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ ಒಂದು ಚಮಚ ಒಂದು ಗ್ಲಾಸ್ ಬಿಸಿನೀರಿಗೆ ಹಾಕಿ ಸೇವಿಸೋದ್ರಿಂದ ಆ ಮಧುಮೇಹ ನಾರ್ಮಲ್ ಬರುತ್ತೆ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಆ ಒಂದು ಗಿಡ ಮರ ಬಳ್ಳಿಗಳನ್ನು ನಾವು ಉಪಯೋಗಿಸ್ಕೊಂಡು ನಮ್ಮ ಕಾಯಿಲೆಗಳನ್ನು ತೊಲಗಿಸ್ಬೋದು. ಸ್ನೇಹಿತರೆ, ಮತ್ತು ಈ ಔಷಧಿಯುಕ್ತ ಗಿಡ ಮರ ಬಳ್ಳಿಗಳು ನಮ್ಮಲ್ಲಿದೆ, ಅದನ್ನು ನಾವು ತಿಳ್ಕೋಬೇಕು. ಇದು ಕಾಕಂಬಿ ಅಂತಾರೆ, ಕಾಶಿ ಸೊಪ್ಪು ಅಂತಾರೆ, ಅನೇಕ ರೀತಿಯಲ್ಲಿ ಇದನ್ನು ಕರೀತಾರೆ. ಈ ಸೊಪ್ಪು ಅಷ್ಟೇ ಸೇವನೆ ಮಾಡೋದ್ರಿಂದ ನಮಗೆ ನಮ್ಮ ಹೊಟ್ಟೆಯಲ್ಲಿರುವಂತಹ ಗಾಯಗಳನ್ನು ಗುಣಪಡಿಸೋ ಶಕ್ತಿ ಈ ಒಂದು ಸೊಪ್ಪಿಗಿದೆ. ಇದು ಪಲ್ಯವಾಗಿ ಸೇವನೆ ಮಾಡ್ಬೋದು, ಅಥವಾ ಈ ರಸ ಇದು ರಸವನ್ನು ನಾವು ಜ್ಯೂಸಾಗಿ ಸೇವನೆ ಮಾಡ್ಬೋದು. ಇಷ್ಟು ಶಕ್ತಿಯುಳ್ಳ ಈ ಒಂದು ಗಿಡದ ಗಿಡವನ್ನು ನಾವು ಇದನ್ನು ಕಾಶಿ ಸೊಪ್ಪು ಅಥವಾ ಕಾಕಂಬಿ ಸೊಪ್ಪು ಅಂತ ಕರೀತಾರೆ. ಇದು ಎರಡು ವಿಧ, ಒಂದು ಬಂದು ಬೇ ಕೆಂಪುದು, ಮತ್ತೊಂದು ಬಂದು ಈ ಥರ ಬ್ಲ್ಯಾಕಿಶ್ ಬ್ಲ್ಯಾಕಿಶ್ ಇರ್ತದೆ. ಈ ಸೊಪ್ಪನ್ನು ಸಹ ನಾವು ಸೇವನೆ ಮಾಡ್ಬೋದು. ಮತ್ತು ಅದಲ್ಲದೇ ನಾನಾ ರೀತಿಯ ನಮ್ಮಲ್ಲಿ ಗಿಡಮೂಲಿಕೆಗಳು ನಾನಾ ರೀತಿ ಇದೆ. ಆ ಗಿಡಮೂಲಿಕೆ ನಾವು ಕಂಡುಹಿಡ್ಕೊಂಡು ನೋಡಿದರೆ ಒಂದು ಕಾಯಿ ಥರ ಇರ್ತದೆ, ಕಾಯಿ ಈ ಥರ ಇರ್ತದೆ. ಮತ್ತು ಇದನ್ನು ನೋಡಿ, ವಿಂಕಾ ರೋಜಾ ಅಂತಾರೆ, ವಿಂಕಾ ರೋಜಾ ಅಂತಾರೆ ಇದನ್ನು. ಇದು ಅಷ್ಟೇ ಮಧುಮೇಹಕ್ಕೂ ಮತ್ತು ರಕ್ತದೊತ್ತಡಕ್ಕೂ ರಕ್ತ ಒತ್ತಡಕ್ಕೂ ಒಳ್ಳೆಯ ದಿವ್ಯ ಔಷಧಿ ಇದು. ಮಧುಮೇಹ ಇದ್ದರೆ ಈ ಮೊಗ್ಗನ್ನು ನಾಲ್ಕು ಸೇವನೆ ಮಾಡಬೇಕು. ರಕ್ತ ಒತ್ತಡ ಇದ್ದರೆ ಈ ಸೊಪ್ಪನ್ನು ಕಷಾಯವಾಗಿ ಸೇವಿಸ್ತಾ ಬಂದರೆ ಈ ರಕ್ತದೊತ್ತಡ ಮತ್ತು ಮಧುಮೇಹವನ್ನು ನಾವು ತೊಲಗಿಸ್ಬೋದು. ಇದೇ ರೀತಿ ಈ ಇದು ಸೀಬೆ, ಸೀಬೆ ಎಲೆ, ಸೀಬೆ ಮರ ನಾನಾ ರೀತಿಯ ಕಾಯಿಲೆಗಳಿಗೆ ದಿವ್ಯ ಔಷಧಿ ಆಗುತ್ತೆ ಇದು. ಇದನ್ನು ನಾವು ಮರೆತು ಆಸ್ಪತ್ರೆಗೆ ಹೋಗಿ ಅನೇಕ ರೀತಿಯ ರಾಸಾಯನಿಕವನ್ನು ಸೇವನೆ ಮಾಡಿ ಬೇರೆ ಬೇರೆ ಕಾಯಿಲೆಗೆ ತರಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ನಮ್ಮಲ್ಲಿ ಪ್ರಕೃತಿಯಲ್ಲೇ ಸಿಕ್ಕುವಂತಹ ಅನೇಕ ಗಿಡ ಮರ ಬಳ್ಳಿಗಳಿಂದ ನಮ್ಮ ಕಾಯಿಲೆಗಳು ನಾವು ತೊಲಗಿಸ್ಬೋದು. ಈ ಒಂದು ಇದನ್ನು ಮಾರೇಡು ಅಂತಾರೆ ತೆಲುಗಲ್ಲಿ, ಕನ್ನಡದಲ್ಲಿ ನಾವು ಬಿಲ್ಪತ್ರೆ ಅಂತೀವಿ. ಇದು ದಿವ್ಯ ಔಷಧಿ, ಎಲ್ಲ ಕಾಯಿಲೆಗಳಿಗೂ ದಿವ್ಯ ಔಷಧಿ. ಇದರ ಬೆರಡು ಅಂದರೆ ಇದರ ಒಂದು ತೊಗಟೆ, ಅದ ಎಲೆ, ಕಾಯಿ, ಬೇರು ಇವೆಲ್ಲನೂ ನಮಗೆ ದಿವ್ಯ ಔಷಧಿಗಳು. ನೋಡಿ, ಇದು ಮೊಣಕಾಲು ನೋವು. ಮೊಣಕಾಲು ನೋವು ಬಂದಾಗ ಈ ಪಾರಿಜಾತ ಎಲೆನ ಒಂದು ನಾಲ್ಕೈದು ಸೆ ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಒಂದು ಪಾತ್ರೆಗೆ ಹಾಕಿ ಒಂದು ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಕುದಿಸಿ, ಆ ಕುದಿದ ಮೇಲೆ ಅದನ್ನು ಶೋಧಿಸ್ಕೊಂಡು ಅದಕ್ಕೆ ಕರಿಮೆಣಸು ಸ್ವಲ್ಪ ಕಲ್ಲು ಸಕ್ಕರೆ ಅಥವಾ ಬೆಲ್ಲ ಹಾಕಿ ಸೇವನೆ ಮಾಡ್ತಾ ಬಂದರೆ ಮೊಣಕಾಲು ನೋವು ಹೋಗುತ್ತೆ ಮತ್ತು ಬಿ ಪಿ ಸಹ ಹೋಗುತ್ತೆ. ಇಷ್ಟು ಶಕ್ತಿಯುಳ್ಳ ಅನೇಕ ಗಿಡ ಮರ ಬಳ್ಳಿಗಳು ನಮ್ಮಲ್ಲಿ ಅಡಕವಾಗಿದೆ. ಆದರೆ ನಾವು ಅವನ್ನು ಬಳಸ್ತಾ ಇಲ್ಲ, ಉಪಯೋಗಿಸ್ಕೊತಾ ಇಲ್ಲ ಸ್ನೇಹಿತರೆ. ಕಾರಣ, ನಾವೆಲ್ಲ ರೆಡಿಮೇಡಿಗೆ ಹೋಗಿ ಆ ರೆಡಿಮೇಡಿಂದ ನಮ್ಮ ದೇಹವನ್ನು ಕ್ಷೀಣ ಸ್ಥಿತಿಗೆ ತರಿಸ್ತಾ ಇದ್ದೀವಿ. ನಮ್ಮ ದೇಹ ನಾವೇ ಕೆಡಿಸ್ಕೊತಾ ಇದ್ದೀವಿ.
ಆದ್ದರಿಂದ ದಯವಿಟ್ಟು ಪ್ರತಿಯೊಬ್ಬರೂ ನಮ್ಮ ಪ್ರಕೃತಿ ಸಿಕ್ಕುವಂತಹ ಗಿಡ ಮರ ಬಳ್ಳಿಗಳಿಂದ ನಾವು ಉಪಯೋಗಿಸ್ಕೊತ ಬಂದರೆ ನಮ್ಮ ಕಾಯಿಲೆಗಳು ಕಸಾರೆಗಳು ಯಾವುದು ಬರಲ್ಲ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮತ್ತು ಪ್ರತಿಯೊಬ್ಬರು ನೋಡಲಿ, ಅವ್ರವ್ರ ಮನೆಗೆ ಅವರೇ ಇದ್ದಾರೆ. ನಮಸ್ಕಾರ ಸ್ನೇಹಿತರೆ.